ವಚನಗಳನ್ನ ಬರೆದಿರಬಹುದು, ವಚನಗಳನ್ನ ಬರೆದವರನ್ನ ಕವಿ ಅನ್ನಲ್ಲ ಹನ್ನೆರಡನೇ ಶತಮಾನದಲ್ಲಿ. ಆದ್ರೆ ಇವತ್ತು ಕವನಗಳನ್ನ ಬರೆದವ್ರನ್ನ ಕವಿ ಅಂತೀವಿ. ಆದ್ರೆ ಆ ಕಾಲದಲ್ಲಿ ಕವಿ ಅಂದ್ರೆ ಒಂದು ಕಾವ್ಯ ಬರೀಬೇಕು. ಹಾಗೆ ನೋಡಿದ್ರೆ ಸಿದ್ದರಾಮರು ಆರು ಕಾವ್ಯಗಳನ್ನ ಬರೆದಿದ್ದಾರೆ. ಆರು ಕಾವ್ಯ: ಬಸವ ಸ್ತೋತ್ರ ತ್ರಿವಿಧಿ, ಮಿಶ್ರ ಸ್ತೋತ್ರ ತ್ರಿವಿಧಿ, ಅಷ್ಟಾವರಣ ಸ್ತೋತ್ರ ತ್ರಿವಿಧಿ, ಶಿವಯೋಗ ಷಟ್ಸ್ಥಲಾಭರಣ ತ್ರಿವಿಧಿ, ಸಂಕೀರ್ಣ ತ್ರಿವಿಧಿ. ಈ ತ್ರಿವಿಧಿಗಳ ಅಂಕಿತ ಯೋಗಿನಾಥ ಅಂತಿದೆ. ಯೋಗಿನಾಥ ಅಂದ್ರೆ ಯಾರು ಅನ್ನೋದ್ರ ಬಗ್ಗೆ ಬಹಳ ಚರ್ಚೆ ಸಾಹಿತ್ಯ ಲೋಕದಲ್ಲಿ ನಡೀತು. ಕೊನೆಗೆ ನಮಗೆ ಸಿಕ್ಕಂತಹ ಒಂದು ಗ್ರಂಥದಲ್ಲಿ ಆ ಒಬ್ಬ ಕವಿ ಹೇಳ್ತಾನೆ, ಯೋಗಿನಾಥ ಅಂದ್ರೆ ಅದು ಅವನಿಗೆ ಇಷ್ಟಲಿಂಗ ದೀಕ್ಷೆಯನ್ನು ಕೊಟ್ಟಂತಹ ಚನ್ನಬಸವಣ್ಣ ಅಂತ. ಚನ್ನಬಸವಣ್ಣನವರನ್ನ ಸ್ಮರಿಸುತ್ತಾ ಆ ಆ ತ್ರಿವಿಧಿಗಳ ತಮ್ಮ ಕಾವ್ಯಗಳನ್ನ ಬರೆದಿದ್ದಾರೆ, ಸ್ವರವಚನಗಳನ್ನು ಬರೆದಿದ್ದಾರೆ. ನಮ್ಮ ಅದೃಷ್ಟವಶಾತ್ ಅವೆಲ್ಲ ಇವತ್ತು ಸಿಕ್ಕಿವೆ. ಅರವತ್ತೆಂಟು ಸಾವಿರ ವಚನ ಬರೆದಿದ್ದೆ ಅಂತ ಹೇಳ್ಕೊತಾರೆ, ಆದ್ರೆ ಸಿಕ್ಕಿರೋದು ಎರಡು ಸಾವಿರದಷ್ಟೇ ವಚನಗಳು. ಸಿಕ್ಕಿದ್ದನ್ನಾದರೂ ಕಾಪಾಡಿಕೊಂಡು ಈಗ ಕಾಪಾಡಿಕೊಟ್ಟಿದ್ದಾರೆ ಪುಣ್ಯಾತ್ಮರಾದ ಫಾಗು ಹಳಕಟ್ಟಿಯವರು, ಹರ್ಡೇಕರ್ ಮಂಜಪ್ಪನವರು ನಮ್ಮನ್ನು ಎಚ್ಚರಿಸಿದ್ದಾರೆ. ಅದನ್ನು ನಾವೀಗ ಮುನ್ನಡೆಸುವಂತಹ ಹೊಣೆಗಾರಿಕೆಯನ್ನ ಹೊತ್ಕೊಂಡು ನಾವು ಮುನ್ನಡೆಸೋದು ಅಂದ್ರೆ ಓದೋದು, ಅಳವಡಿಸ್ಕೊಳ್ಳೋದು, ಮಕ್ಕಳಿಗೆ ಕಲಿಸ್ತಕ್ಕಂಥದ್ದು. ಅಷ್ಟನ್ನು ಮಾಡಿದ್ರೆ ಅದು ಅತ್ಯುತ್ತಮವಾದಂತಹ ಕಾರ್ಯ ಆಗುತ್ತೆ. ಅಂತಹ ಕಾರ್ಯ ನಾವು ಮಾಡಬೇಕಾಗಿದೆ. ಒಂದೇ ಒಂದು ಆ ನಮ್ಮ ತಂದೆಯವರು ಸಿದ್ದರಾಮರ ಬಗ್ಗೆ ಬರೆದಿರುವಂತಹ ಒಂದು ಕವನವನ್ನು ಓದಿ, ಕಾದಂಬರಿಯ ಆರಂಭದಲ್ಲಿ ಕವನ ಬರೀತಾರೆ, ಅದನ್ನು ಓದಿ ನಾನು ಮಾತು ನಿಲ್ಲಿಸ್ತೀನಿ. ಆ ಸಿದ್ದರಾಮನ ಕಾದಂಬರಿಗೆ ಇಟ್ಟಿರುವ ಹೆಸರು ನೆರಳಾಚೆಯ ಬೆಳಗು, ನೆರಳಿನ ಆಚೆಯ ಬೆಳಗು. ಕೃಷಿಯ ಮಾಡದೆ ಹ ಕೃಷಿಯ ಮಾಡದೆ ಹಸಿವು ಹರಿವ ಪರಿ ಇಲ್ಲೆಂದು ಹಿಡಿದ ಗುದ್ದಲಿ ಕರೆಗೆ ಭವದ ಬೇರಗೆವಂತೆ ಬೆವರಿಳಿಸೆ ಅಮೃತ ಜಲವುಕ್ಕಿ ಕೆರೆಯಾದಂತೆ ಯೋಗ ಕ್ರಿಯಾಶಕ್ತಿ ಸಾಕಾರ ನೆನೆಸಿದುದು. ಭುವಿಯಿಂದ ಬಾನಿಗೇರಿದ ಸೂರ್ಯನಿವನೊಬ್ಬ, ಮಣ್ಣಿನಲ್ಲಿ ಕಮಲಗಳ ನರಳಿಸಿದ ಹೊಂಗಿರಣ, ಹೃದಯ ಕಾಸಾರ ಹಂಸ ಧವಳ ಶ್ರೀಚರಣ, ಸಂಘರ್ಷ ಸಂಜೀವಿನಿಯ ದಿವ್ಯ ಬಾಳ್ಗಬ್ಬ, ಶರಣ ತತ್ವ ಕ್ರಾಂತಿ ಕಲ್ಯಾಣ ದೀವಿಗೆಯ ಕೈಗೆತ್ತಿ ನಾಡಿನಲ್ಲಿ ಬೆಳಗಿಸಿ.